ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದಾರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈ ವ್ಲಾಗ್ ಶುರು ಮಾಡ್ತೇನೆ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರುತ್ತೆ ಅಂತ ನೋಡಿ ಬರ್ರಿ. ಈಗ ಟೈಮ್ ಏಳು ಗಂಟೆಗೆ ಐತ್ರಿ. ಮುಂಜಾನೆ ಎದ್ದು ಪೆಟ್ಟಿಗೆನ ಚಾಲು ಮಾಡೀನಿ ರೀ ನಾನು. ಎದ್ದು ಪೆಟ್ಟಿಗೆ ಅಂದ್ರೂ ನಾನು ಆರು ಗಂಟೆಗೆ ಎದ್ದೇನು ರೀ. ಆರು ಗಂಟೆಗೆ ಎದ್ದ ಈಗ ಏಳಾಗೈತೆ ಟೈಮ. ಈಗ ವಿಡಿಯೋ ಚಾಲು ಮಾಡೀನಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಈಗ ಗ್ಯಾಸ್ ಕಟ್ಟೆದೆಲ್ಲ ತೊಳ್ಕೊಂಡೇನ್ರಿ ನಾನು. ಈಗ ಆಗೈತಿ ಕೆಲಸ. ಕಸ ಹೊಡ್ಕೋದು, ಗ್ಯಾಸ್ ಕಟ್ಟೆ ತೊಳ್ಕೋದು ಇಷ್ಟ ಮಾಡ್ಕೊಂಡೇನ್ರಿ ನಾ. ಬಾಂಡೆ ಗೋಳೆ ಮಾಡಿಟ್ಟೇನೆ ಇಲ್ಲಿ. ಅದಾದ್ಮ್ಯಾಗ ಇಲ್ಲಿ ಹಿಟ್ಟದು ಬೇಸ್ಕೊಂಬಂದಿಟ್ಟೇನಿ ರೀ. ಡಬ್ಬಿನ ತೊಳೆದಿಟ್ಟೇನಿ. ಒಂದು ಜೋಳದ ಹಿಟ್ಟೈತಿ, ಒಂದು ಗೋಧಿ ಹಿಟ್ಟೈತಿ ರೀ. ಅದು ಒಂದು ಇದು ಹತ್ತು ಸೇರು ಐತಿ, ಅದು ಹತ್ತು ಸೇರು ಐತಿ ನೋಡಿರಿ. ಒಮ್ಮೆ ಹತ್ತು ಹತ್ತು ಸೇರು ಬೇಯಿಸ್ಬಿಡ್ತೀನಿ ನಾನು. ಆಗಲೆಲ್ಲ ಸ್ವಲ್ಪ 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 ಬೇಯಿಸೋದಾಗೋದಿಲ್ಲ. ಹಿಂಗಾಗಿ ಒಮ್ಮೆ ಭಾಳಷ್ಟು ಬೇಯಿಸ್ಬಿಟ್ಟಿರ್ತೀನಿ ರೀ ಹತ್ತು ಹತ್ತು ಸೇರ. ಮತ್ತು ಈಗ ಒಂದು ಸ್ವಲ್ಪ ಅಂಗಡಿ ಕೆಲಸನೂ ಭಾಳ ಆಗ್ಯಾವ್ರಿ. ಈಗ ಕಾಲೇಜ್ದವ್ರಿಗೆ ಬಂದದಾವು. ಹಿಂಗಾಗಿ ಮತ್ತು ಪಿಕೋ ಪಾಲು ಒಂದಿಷ್ಟು ಇದ್ದವು ನಾನು. ಒಂದು ಎಂಟು ಹತ್ತು ಸೀರೆ ಪಿಕೋ ಪಾಲ್ ಇದ್ದವು ರೀ. ಈಗ ಒಂದು ಎರಡರಿಂದ ಮೂರು ದಿವಸ ಆತು ರೀ. ಈಗ ಸ್ವಲ್ಪ ಕೆಲಸನೂ ಜಾಸ್ತಿ ಆಗೈತಿ. ಹಂಗೆ ಸ ಕಾಲೇಜ್ ಡ್ರೆಸ್ಸ ಪ್ಯಾಂಟ್ ಹೊಲಿಬೇಕು ರೀ ನಾನು. ಟಾಪ್ ನಮ್ಮ ಟೇಲರ್ ಅವ್ರು ಹೊಲಿತಾರು. ಆಮ್ಯಾಗ ಅವು ಹುಕ್ ಹಚ್ಚೋದು ಹುಕ್ ಹಚ್ಚೋದು, ಆಮ್ಯಾಗ ಕೋಟಿ ಗುಂಡಿ ಹಚ್ಚೋದು, ಕುಣ್ಕಿ ನೋಡಿರಿ, ಅವನ್ನೆಲ್ಲ ನಾನು ಮಾಡ್ಬೇಕು ರೀ. ಒಂದು ಸ್ವಲ್ಪ ಮ್ಯಾಗಿನ ಕೆಲಸ ಎಲ್ಲ ನಂದು ಇರ್ತೈತೆ ರೀ. ಹಂಗೆ ಅದ್ರ ಜೋಡಿ ಪಿಕೋ ಪಾಲ, ಹಂಗೆ ಮನೆ ಕೆಲಸ. ಆಮೇಲೆ ನಮ್ಮ ಚಾರು ಒಬ್ಬಾಕಿ. ನಮ್ಮ ಚಾರು ಏನು ಕಾಡಂಗಿಲ್ಲ ಒಟ್ಟು. ಅದೊಂದು ಸಮಸ್ಯೆನೇ ಇಲ್ಲ ರೀ. ಹುಡುಗಿನ ನೋಡ್ಕೊಂಡು ಹೆಂಗೆ ಮಾಡಲಿ ನಾ ಕೆಲಸ ಅನ್ನೋ ಹಂಗೆ ಏನೂ ಇಲ್ಲ ಅಂತ ತೆಲಿವೇನೇ ಇಲ್ಲ ರೀ ನನಗೆ. ಆರಾಮ ಮಾಡ್ತಾಳೆ ರೀ ಆಕೆ. ಏನು ಟೆನ್ಷನ್ ಇಲ್ಲ ಆಕಿಗೆ. ಹೊಟ್ಟೆ ತುಂಬ ಊಟದ, ಸರಿಯಾದ ಟೈಮ್ಗೆ ನಿದ್ದೆ ಆತಂದ್ರೆ ಯಾವುದೂ ಚಿಂತೆನೇ ಇಲ್ಲ ನೋಡ್ರಿ ಆಕೆಗೆ. ಆರಾಮ ಮಾಡ್ತಾಳೆ. ಹೀಗಾಗಿ ನನಗೂ ಯಾವ ಕೆಲಸ ಮಾಡೋಕ್ಕೂ ಹೆವಿ ಅನ್ಸಂಗಿಲ್ಲ ಯಾವುದೇ ಕೆಲಸ. ಏನೋ ಮನ್ಕೊಂಡಾಳ್ರಿ, ಎದ್ದಾಳ್ರಿ ಆಕೆ. ಅದೆಲ್ಲ ಎದ್ದು ಹಾಲದು ಕುಡ್ದು ಹೊಳ್ಳಿ ಮನ್ಕೊಂಡಾಳ್ರಿ. ಹೊಳ್ಳಿ ಅಂದ್ರೆ ನಿದ್ದೆನು ಹತ್ತಿಲ್ಲ. ಹಾಲದು ಕುಡಿದ್ರಂದ್ರೆ ಆಕಿಗೆ ಏನೇನೋ ಒಂದು ಸ್ವಲ್ಪ ಅಲ್ಲೇ ಹಾಸಿಗ್ಯಾಗ ಉಳ್ಳಾಡಂಗೆ ಆಕತ್ರಿ ಆಕಿಗೆ. ಅಲ್ಲೇ ಹಾಸಿಗ್ಯಾಗ ಉಳ್ಳಾಡ್ತಿರ್ತಾಳೆ. ನೋಡೋಣ ರೀ, ಇನ್ನು ಮುನ್ನ ಮುಂದಿಂದ ತೋರಿಸ್ತೇನೆ ರೀ. ಇನ್ನು ಇವತ್ತಿನ ದಿವಸ ಹೆಂಗೆ ಹೆಂಗೆ ಹೋಕತ್ತೈತ. ಇದನ್ನ ಹಿಟ್ಟು ತುಂಬಿಟ್ಕೋತೀನಿ ರೀ ಡಬ್ಬಿಗಳಿಗೆ. ಅದು ಗೋಧಿ ಹಿಟ್ಟಿನ ಡಬ್ಬಿ ಸಾಂದೈತ್ರಿ ಅದು. ಕಾಣ್ತಿರ್ಬೋದು ನಿಮ್ಗೆ. ಜೋಳದ ಹಿಟ್ಟಿನ ದೊಡ್ಡದೈತಿ, ಗೋಧಿ ಹಿಟ್ಟಿನ ಸಾಂದೈತಿ. ಅದ್ರ ಹಿಟ್ಟು ಎರಡು ಹತ್ತು ಹತ್ತು ಸೇರ ಬೇಸೀನಿ. ನೋಡೋಣ ರೀ, ಇನ್ನೊಂದು ಡಬ್ಬಿ ಐತಿ, ಅದ್ರೊಳಗಾರ ತುಂಬಿಡ್ಬೇಕಂತ ಅನ್ಕೊಂಡೇನಿ ರೀ. ಉಳಿತಂದ್ರೆ ಉಳಿಯತೈತೆ ರೀ. ಉಳಿತಂದ್ರೆ ನಾಲ್ಕಕ್ಕೆ ಅಷ್ಟು ದೊಡ್ಡದ ಒಂದು ಡಬ್ಬಿ ಮಾಡ್ಬೇಕಾಗಿತ್ತು ನೋಡಿ. ಜೋಳದ ಹಿಟ್ಟಿಗೂ ಗೋಧಿ ಹಿಟ್ಟಿಗೂ ತರೋದಾಗವಲ್ದು ನಮ್ಗೆ. ಊರಾಗ ಅದಾವ ಅಲ್ಲಿ ನಮ್ಮ ಮಾಮಾರು ಒಯ್ರತ್ ಅಂತ ಹೇಳ್ಯಾರ ನಮ್ಮ ಅತ್ತೆ ನಮ್ಮ ಮಾಮ. ಅಂದ್ರೆ ನಮ್ಗೆ ತರೋದಾಗವಲ್ದು. ನೋಡೋಣ ರೀ ಏನೇನು ಆಕತ್ತೆ ಅಂತ ತೋರಿಸ್ತೇನೆ ರೀ ಮುಂದಿನ. ಇನ್ನು ಇದು ವ್ಲಾಗ ಕಂಟಿನ್ಯೂ ಮಾಡ್ತೇನೆ ರೀ. ಆಯ್ತು ನೋಡ್ರಿ, ನಾ ಇಲ್ಲಿ ಹಿಟ್ಟು ತುಂಬಿನಿ. ಇದು ಜೋಳದ ಹಿಟ್ಟು ರೀ ದೊಡ್ಡ ಡಬ್ಬಿಗಿಂದು. ಆಮ್ಯಾಗ ಇವೆರಡು ಸಣ್ಣ ಡಬ್ಬಿ ಗೋಧಿ ಹಿಟ್ಟು ರೀ. ಜೋಳದ ಹಿಟ್ಟಿನಷ್ಟು ದೊಡ್ಡ ಡಬ್ಬಿ ಇತ್ತಂದ್ರೆ ಒಂದು ಡಬ್ಬ್ಯಾಗ ಆಗಿಬಿಡ್ತೈತೆ ರೀ ಅದು ಗೋಧಿ ಹಿಟ್ಟುನು. ಅಂದರೆ ಇನ್ನು ಡಬ್ಬಿ ಸಾಂದೈತ್ರಿ, ಹಿಂಗಾಗಿ ಹಾಗಾಗಿ ಎರಡು ಡಬ್ಬ್ಯಾಗ ಹಾಕೀನಿ ರೀ ಗೋಧಿ ಹಿಟ್ಟು. ಯಾವಾಗಾದರೂ ಎರಡು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಬೀಸ್ಕೊಂಬಂದಿದ್ರಂದ್ರೆ ಫಸ್ಟಿಗೆ ಜೋಳದ ಹಿಟ್ಟು ತುಂಬಿನ ಆಮ್ಯಾಗ ಗೋಧಿ ಹಿಟ್ಟು ತುಂಬೇಕು ರೀ. ಯಾಕಂದ್ರೆ ಗೋಧಿ ಹಿಟ್ಟು ತುಂಬಿದ್ದ ಕೈಲೇ ಜೋಳದ ಹಿಟ್ಟು ತುಂಬ್ರೆ ರೊಟ್ಟಿ ಹೊತ್ತವ್ರಿ ಅವು. ಏನೇನೋ ಜೋಳದ ಹಿಟ್ಟು ಗೋಧಿ ಹಿಟ್ಟು ಅದು ಮಿಕ್ಸ್ ಆದ್ರೆ ರೊಟ್ಟಿ ಚಪಾತಿ ಆಗಿಬಿಡ್ತಾವೆ ನೋಡ್ರಿ ಅವು, ಅಷ್ಟು ಹೊತ್ತಾವು. ಚಪಾತಿ ಟೈಪ ಕಾಣಕತ್ತಿ ಬಿಡ್ತಾವು, ಬಾಯಾಗ ತಿನ್ನೋಕು ಜಿಗಟ್ ಜಿಗಟನ ಚಪಾತಿ ಟೈಪನ ಆಗಿಬಿಡ್ತೈತೆ ರೀ ಅದು. ಅದಕ್ಕೆ ಹಿಟ್ಟು ತುಂಬಾಗ ಗೋಧಿ ಹಿಟ್ಟು ಜೋಳದ ಹಿಟ್ಟು ಮುಂಚೆ ತುಂಬ್ಕೊಂಡು ನಂತರ ಗೋಧಿ ಹಿಟ್ಟು ತುಂಬೇಕು ನೋಡಿರಿ. ಸರಿ ಹಿಟ್ಟು ಅದು ತುಂಬಿನಿ. ಮತ್ತು ಇಲ್ಲಿ ಇನ್ನೂ ಇಷ್ಟು ಬಾಂಡೆ ಅದಾವ್ರಿ. ನಾನು ನಾ ಬಾಂಡೆ ತಿಕ್ಕೊಂಬಂದು ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ಈಗ ನಮ್ಮ ಚಾರು ಅಲ್ಲಿ ಹಾಸಿ ಓಡಾಡಕತ್ತಾಳ್ರಿ ಆಕಿ. ಮತ್ತು ಯಾವ ಟೈಮ್ದಾಗ ಹೇಳ್ತಾಳೆ ಅನ್ನೋದು ಹೇಳಕ್ಕೆ ಬರಂಗಿಲ್ಲ. ಇವ ದಪ್ಪ ನಿಂಬಿಕಾಯಿ ನೋಡಿರಿ, ನಿಮ್ಗೆ ಗೊತ್ತಿರ್ಬೋದು ಒಬ್ಬೊಬ್ರಿಗೆ. ಈ ಸಣ್ಣ ನಿಂಬಿಕಾಯಿನೂ ಹಾಕ್ತಾರೆ ಉಪ್ಪಿನಕಾಯಿ, ಇವು ದಪ್ಪ ನಿಂಬಿಕಾಯಿ ನಿಂಬಿಕಾಯಿ ರೀ. ಅಂದ್ರೆ ಸಣ್ಣ ನಿಂಬಿಕಾಯಿ ಉಪ್ಪಿನಕಾಯಿ ಹಾಕಿದ್ರೆ ಒಂದು ಮೂರು ನಾಲ್ಕು ತಿಂಗಳಾರ ಕಳೀಲಿ ತಂದು ಇಡ್ತಾರೆ ರೀ. ಆದರೆ ಇವನ್ನೇನು ಇಡಂಗಿಲ್ಲ, ಇವನ್ನ ತೋರಿಸ್ತೀನಿ ರೀ ನಿಮ್ಗೆ ಉಪ್ಪಿನಕಾಯಿ ಹಾಕೋದು ಹೆಂಗೆ ಅನ್ನೋದು. ಇವನ್ ಇವತ್ತು ನೀರಾಗ ಉಗ್ದು ಬಿಟ್ರೆ ನಾಳೆಗೆ ಉಪ್ಪಿನಕಾಯಿ ಹಾಕ್ಬೇಕು ರೀ. ನೀರಾಗ ಒಂದು ಎತ್ರೊಗ್ರ ಬುಟ್ಟ್ಯಾಗ್ರಿ ಅದ್ರಾಗ ನೀರು ತೊಗೊಂಡು ಆ ನೀರಾಗ ಬರೀ ಕಾಯಿ ಉಗ್ದು ಬಿಡುದ್ರಿ ಹಂಗೆ. ಈಗ ಇವತ್ತು ಸಂಜೆನಾಗ ಹೋದ್ರೆ ನಾಳೆ ರಾತ್ರಿ ತೆಗೆದು ಉಪ್ಪಿನಕಾಯಿ ಮಾಡಕ್ಕೆ ನಡಿತೈತೆ ರೀ. ತೋರಿಸ್ತೇನೆ ರೀ ನಿಮ್ಗೆ ನಾ ಮತ್ತೆ ಹೆಂಗೆ ಅನ್ನೋದು. ಇವ ರಾಗಿ ನೋಡಿರಿ, ನಮ್ಮ ಯಜಮಾನ್ರು ತೊಗೊಂಬಂದಿದ್ರು ಅವ್ರು ರಾಗಿ. ಈ ಡಬ್ಬ್ಯಾಗ ಇಟ್ಟೀನಿ ರೀ ಅವ್ನು ರಾಗಿ. ಅದಕ್ಕೆ ಅವ್ನು ತೆಗೆದಿಟ್ಟು ಹಿಟ್ಟು ತುಂಬಿನ್ರಿ ಅದ್ರೊಳಗೆ. ಇನ್ನು ಅದನ್ನು ಅವ್ನು ತೆಗೆದಿಡಿದ್ರಿ. ಈಗ ಒಂದು ಸ್ವಲ್ಪ ಹಿಟ್ಟು ಬೀಸಿನ್ರಿ ನಾ, ರಾಗಿ ಹಿಟ್ಟು ಐತೆ ಅದನ್ನು. ಹಿಂಗಾಗಿ ಐದು ಸೇರು ಐದು ಕಿಲೋ ಏನೋ ತಂದಿದ್ರು ಅವರು. ಅದ್ರೊಳಗೆ ಒಂದು ಅರ್ಧ ಬೀಸಿ ಅರ್ಧ ಇಟ್ಟೇನ್ರಿ ಅವನ್ನ. ಮತ್ತು ಯಾವಾಗಾರ ಬೇಕಾದ ಬೀಸ್ರ ಆತಂದ. ಬ್ಯಾಸ್ಗಿಗೆ ಚಲೋ ಅಲ್ರಿ ರಾಗಿ ತಂಪು. ನಾನು ಬ್ಯಾಸ್ಗೆ ಸಂಬಂಧ ತರಿಸ್ತಿದ್ದೀವಿ ರೀ. ಅಂದ್ರೆ ಇನ್ನು ಈಗೇನು ಮಳೆಗಾಲ ಬಂದೈತಿ, ಹಿಂಗಾಗಿ ರಾಗಿ ಹಿಟ್ಟು ರಾಗಿದು ತಿನ್ನಾಕ ರಾಗಿ ಐಟಮ್ ತಿನ್ನಾಕ ಒಲ್ಲೆ ಅನಿಸ್ಬಿಡ್ತೈತಿ. ಬೇಸ್ಗ್ಯಾಗಟ್ಟ ಚಲೋ ಅನಿಸ್ತೈತೆ ಅದು. ಇನ್ನೊಮ್ಮೆ ಮುದ್ದೆ ಮಾಡೋಟ್ಟು ಇಷ್ಟ ಹಿಟ್ಟು ಐತ್ರಿ, ನೋಡೋಣ ರೀ. ಈ ದಿನಕ್ಕೆ ಆಮ್ಲೆ ಅನ್ಕ ಹೋಗಂಗಿಲ್ಲ, ಹೋಗಂಗಿ ನೋಡೋಣ ರೀ. ಆಮ್ಲಿ ಮಾಡೋದಾದ್ರೆ ಮಾಡ್ತೇನೆ, ಇಲ್ಲಾಂದ್ರೆ ಮುದ್ದೆ ಮಾಡೋದಾದ್ರೆ ಮಾಡ್ತೇನೆ. ಇನ್ನೊಂದು ಸ್ವಲ್ಪ ಐತ್ರಿ ಅದು ಹಿಟ್ಟು. ನೋಡಿರಿ, ನಾ ಇಲ್ಲಿ ರೊಟ್ಟಿಗೆನ ಸಜ್ಜು ಮಾಡ್ಕೊಂಡೇನಿ ಈಗ. ಈ ನಮ್ಮ ಚಾರು ಮಾಡ್ಕೊಂಡಾಳ್ರಿ ಈಗ, ಅದಕ್ಕೆ ಹಾಕಿ ಹೋದ್ರ ರೊಟ್ಟಿ ಮಾಡ್ಬೇಕಂತಂದು. ಇದು ನೋಡಿರಿ, ನಾ ಗ್ಯಾಸ್ ಕಟ್ಟಿ ಮ್ಯಾಗೆ ಬೇರೆ ಒಂದು ಕಲ್ಲು ಇಟ್ಕೊಂಡು ರೀ ರೊಟ್ಟಿಗೆ. ಯಾಕಂದ್ರೆ ನಾವು ಫಸ್ಟಿಗೆ ಇಲ್ಲಿ ಬಂದಾಗ ಇದು ಒಂಥರ ಏನೋ ಪೇಂಟ್ ಇತ್ತು ರೀ ಅದ್ರ ಮ್ಯಾಗ, ಕರಿ ಕರಿ ಪೇಂಟ್ ಇತ್ತು. ಅದು ಹಿಟ್ಟಿನಾಗ ರೊಟ್ಟಿ ಬಡಿಯತನ ಏಳಾಕೈತ್ರಿ ಅದು ರೊಟ್ಟಿ ಹಿಟ್ಟಿನ್ಯಾಗ ಕರಗ ಕರಗ ಪೇಂಟ್ ಬರಾಕತ್ತು. ಹಿಂಗಾಗಿ ಈ ಕಲ್ಲು ಇಟ್ಕೊಂಡು ಏನು ಮಾಡತ್ತೀನಿ, ಅವ ಅನ್ಕೊಂಡು ರೂಢ ಆಗಿಬಿಟ್ಟೈತೆ ರೀ. ಇದು ನಾನು ಟೇಲರ್ ಅವ್ರು ಮಾಡಿಸಿದ್ರು ಇದನ್ನು ಕಲ್ಲು. ಹಿಂಗೆ ಮನೆ ಕಟ್ಟಾಗದು ಇರ್ತಾವೆ ನೋಡ್ರಿ ಇಂಥ ಕಲ್ಲು, ಗ್ಯಾಸ್ ಕಟ್ಟಿಗೆ ಅದು ಹಾಕಾಕೆ ಮಾಡಿರ್ತಾರಲ್ಲ ಆ ಕಲ್ಲು ಇವನ್ನ ಮಾಡ್ಸ್ಯಾರ ಅವರು. ನಾನು ರೊಟ್ಟಿ ಮಾಡಿ ಕೆಳಗೆ ಇಡಾಗೊಮ್ಮೆ ಇಲ್ಲಿ ಹೋಗೈತೆ ನೋಡ್ರಿ ಒಂದು ಇಟ್ಟು ಮತ್ತು ಚಕ್ಕಳಿ ಹಾರಿ ಹೋಗೈತ್ರಿ. ಅದನ್ನ ಬಿಟ್ರೆ ಏನಿಲ್ಲ, ರೌಂಡ್ ಹಂಗೆ ಐತಿ ನೋಡ್ರಿ. ನೀರು ಹಸಿರು ಬಂದಾವು. ಈಗ ರೊಟ್ಟಿನ ಮಾಡ್ಬೇಕಂತಂದು ಸಜ್ಜು ಮಾಡ್ಕೊಂಡೇನಿ ನಾ ಇಲ್ಲಿ. ಇನ್ನು ಅಡುಗೆ ಅದು ಏನೂ ಇಲ್ಲ ರೀ, ಡೈರೆಕ್ಟ್ ರೊಟ್ಟಿಗೆ ಇಟ್ಕೊಂಡೇನಿ ನೋಡಿ ಬರ್ರಿ. ನಮ್ಮ ಚಾರು ಒಬ್ಬಾಕಿ ಎದ್ರು ಅಂದ್ರೆ ರೀ, ರೊಟ್ಟಿ ಮಾಡೋದು ನೋಡಂದ್ರೆ ಇಲ್ಲಿ ಬಂದು ಕುಂದಿರ್ತಾಳೆ ಆಕಿ. ಹತ್ತಸ್ ಹತ್ತಿಸ್ ಕುಂದರ್ಸ್ ನಮ್ಮ ಅಂತಂದು ಅಳ್ತಾಳೆ ಜೋರು ಬಿದ್ದ ಬಿದ್ದ. ಕುಂದ್ರಸಿದ ಮ್ಯಾಗ ಏನು ಮಾಡ್ತಾಳಂದ್ರೆ ನಾದಿಟ್ಟಿದ್ದು ಹಸಿ ಹಿಟ್ಟು ತಿನ್ನಾಕ ಕುಂದಿರ್ತಾಳೆ.
ಎಲ್ಲ ಥರ ರುಚಿ ಹಂಗೆ ಬೇಸಿ ಮಾಡಿ ತಿನ್ಸಾಕತ್ತಿದ್ದು ತಿನ್ನಕ್ಕೆ ಹಠ ಮಾಡ್ತಾರೆ ಹುಡುಗರು. ಹಸಿ ಹಿಟ್ಟು ತಿನ್ನಕ್ಕೆ ಇಷ್ಟಪಡ್ತಾರೆ. ನಾನು ಜೋಳದ ಹಿಟ್ಟು ಒಂದು ರೀತಿ ಏನಾದರೂ ಆದಿತ್ತು ಅಂದ್ರೆ ಗೋಧಿದು ಚಪಾತಿ ಹಿಟ್ಟು ಕಣಕ್ಕೆ ಏನೋ ಕುಪ್ಪತ್ತಿಗೇನೋ ಬರ್ತಾವತ್ರಿ ಹುಡುಗರಿಗೆ. ಅದು ಅದಂದ್ರೆ ಏನು ಅನ್ಭವ್ಸದ ನಮಗೆ ಗೊತ್ತಿಲ್ಲ, ಅದು ಹೆಂಗೆ ಬರ್ತಾವೆ ಏನಂತ. ಮಂದಿ ಅಂತಾರೆ ಹಿಟ್ಟು ಹಸಿ ಹಿಟ್ಟು ತಿಂದ್ರೆ ಕುಪ್ಪತ್ತಿಗೆ ಆಕ್ಕಾವತ್ತಂದು. ಯಾರ್ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ಕುಪ್ಪತ್ತಿಗೆ ಅಂದ್ರೆ ಏನು ನಮಗೂ ಗೊತ್ತಿಲ್ಲ ಅದು. ರೊಟ್ಟಿ ಹಿಟ್ಟು ಅನ್ಕ ನಾವು ಎಷ್ಟು ಭಾರ ಹಾಕಿ ನಾದ್ತೀವಲ್ಲ ರೀ, ಅಷ್ಟು ರೊಟ್ಟಿ ಚಲೋ ಬರ್ತಾವೆ ರೀ. ಮತ್ತು ಈ ಮಳೆಗಾಲ ದಿನ ಬೇರೆ, ಬೇಸಿಗೆ ಒಂದು ಸ್ವಲ್ಪ ರೊಟ್ಟಿ ಹೆಚ್ಚಿಗೆ ಮಾಡಿಡ್ತಾನೆ ಅನ್ನೋ ಹಂಗಿಲ್ಲ ರೀ ಈಗ. ಅಷ್ಟು ಚಲೋ ಉಳಿಯಂಗಿಲ್ಲ, ಕಟ್ಟಿ ಆಗಂಗಿಲ್ಲ ರೊಟ್ಟಿಗೆ. ಹೊರಗೆ ಕೆಟ್ಟ ಸುಮಾರು ಗಾಳಿ ಐತೆ ನೋಡಿರಿ, ಕೆಟ್ಟ ತಂಪ. ಚಾರು ಹೋಗ್ಬೇಕು ಮನ್ಕೊಂಡಿದ್ದು ಭಾಳ ಚಲೋ ಆಗೈತೆ ಈಗ. ಇಲ್ಲಾಂದ್ರೆ ಸುಮ್ಮ ಒಳಗೆ ಕುಂದ್ರಂಗಿಲ್ಲ ಆಕಿ. ಮನ್ಕೊಂಡಿದ್ದು ಭಾಳ ಚಲೋ ಆಗೈತಿ. ಮಳೆ ಅದು ನಿಂತೈತಿ ರೀ, ಗಾಳಿ ಬಿಟ್ಟೈತಿ ಸುಮಾರು ಗಾಳಿ. ಮಳೆ ಈಗ ರಾತ್ರಿ ಅದು ಏನು ಇದ್ದಿದ್ದಿಲ್ಲ ರೀ, ಅದು ನಸಕ್ನ್ಯಾಗ ಬಂದೈತೆ ಮಳೆ. ಇವತ್ತು ಸೋಮವಾರ ಐತೆ ನೋಡಿರಿ, ಕೆಟ್ಟ ತಂಪು ಹವಾ ಐತಿ. ಒಂದೊಂದು ಕಡೆ ಸೋಮವಾರ ರೊಟ್ಟಿ ಮಾಡಂಗಿಲ್ಲ, ಪಾಲಿಸ್ತಾರೆ ಒಂದೊಂದು ಕಡೆ ಸೋಮವಾರ, ಆಮೇಲೆ ಗುರುವಾರ ಹಿಂಗೆ. ನಾವು ಶ್ರಾವಣ ಸೋಮವಾರ ಅಷ್ಟು ಪಾಲಿಸ್ತೀವಿ ರೀ. ಶ್ರಾವಣ ಸೋಮವಾರ ಸೋಮವಾರಗಳು ಮಾಡಂಗಿಲ್ಲ ರೊಟ್ಟಿ. ಅದನ್ನು ಬಿಟ್ರೆ ಏನಿಲ್ಲ ಉಳ್ದ ಟೈಮ್ ಅಮಾಸೆ ಹುಣ್ಣಿಮೆನೂ ಮಾಡಂಗಿಲ್ಲ, ಅದನ್ನು ಬಿಟ್ರೆ ಮಾಡ್ತೀವಿ ರೀ. ಒಬ್ಬೊಬ್ರು ಏನು ಮಾಡ್ತಾರೆ, ಚಪಾತಿ ತಿನ್ಲಾರ್ದವ್ರ ಮನ್ಯಾಗ ರೊಟ್ಟಿ ಮಾಡಬೇಕಾಕತ್ರಿ ಅನಿವಾರ್ಯ. ಅಮಾಸೆ ಹುಣ್ಣಿಮೆ ಸದಾ ಮಾಡತ್ತಾರು, ಏನು ಮಾಡಕ್ಕೆ ಬರಂಗಿಲ್ಲ. ಅಂದ್ರೆ ಏನು ನಡೀತೈತೆ ನಮ್ಮಲ್ಲಿ ಅಮಾಸೆ ಹುಣ್ಣಿಮೆ ಶ್ರಾವಣ ಸೋಮವಾರ ಹಿಂಗೆ ಒಂದು ಸ್ವಲ್ಪ ಮಾಡಂಗಿಲ್ಲ ರೀ. ಮತ್ತು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿರ್ತೀವಲ್ಲ ಶ್ರಾವಣದಾಗ, ಅದು ಇಷ್ಟು ಪಾಲಿಸ್ತೀವಿ ರೀ ನಾವು ರೊಟ್ಟಿ ಮಾಡೋಕೆ. ಚಪಾತಿ ಏನೈತಿ ವಾರ ಹಿಡ್ದಿರ್ತಾರೆ ನೋಡಿರಿ, ಊರ ದೇವ್ರಿಗೆ ವಾರ ಹಿಡ್ದಿರ್ತಾರೆ, ಆಗಷ್ಟೇ ಚಪಾತಿ ಮಾಡಂಗಿಲ್ಲ ರೀ. ಅದನ್ನು ಬಿಟ್ರೆ ಉಳ್ದ ಟೈಮ್ ಚಪಾತಿ ಅದು ಮಾಡತ್ತೀವಿ ರೀ. ಯಾವಾಗಾದ್ರೂ ಹಿಟ್ಟು ಮೊದ್ಲು ಹಿಂಗೆ ಗಟ್ಟಿ ನಾದ್ಕೊತೇನೆ ರೀ. ನಾದ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹೆಚ್ಚಿ ಹೆಚ್ಚಿ ಹಿಂಗೆ ಬಾರ ಹಾಕಿ ನಿಲ್ಸ್ಕೊಂಡೆ ಅಂದ್ರೆ ಹಿಟ್ಟು ಹದ ಆಕೈತೆ ರೀ ಒಂಥರ. ಹಿಟ್ಟು ಎಷ್ಟು ಚಲೋ ನಾದ್ಕೋತು ಅಟ್ರ ರೊಟ್ಟಿ ಬಡಿಯಾಕ ಚಲೋ ಬರ್ತಾವೆ ರೀ. ರೊಟ್ಟಿ ಮೂಗದು ಸೀಳಂಗಿಲ್ಲ, ಚಲೋ ಆಕಾವ ರೊಟ್ಟಿ. ಇಲ್ಲಂದ್ರೆ ಮೂಗು ಸೀಳೋದು ಸೀಳು ರೊಟ್ಟಿ ಬರಂಗಿಲ್ಲ, ದಿಪ್ಪ ದಿಪ್ಪ ಬಿಡಿದಾಕತಿ. ನಮ್ಮ ಮನೆಯವರು ಎದ್ದಿಲ್ಲ ರೀ, ಟೇಲರ್ ಅವರು ಎದ್ದಿಲ್ಲ, ನಾನು ಒಬ್ಬಾಕೆ ಎದ್ದಿದ್ದು. ನಮ್ಮ ಮನ್ಕೊಂಡಾರ ಎಲ್ಲರೂ. ಟೈಮ ಕರೆಕ್ಟ್ ಎಂಟಾಗೈತೆ ನೋಡಿರಿ ಟೈಮ್. ಹೊರಗೆ ಮಳೆ ತಂಪು ಹವಾ ಇರೋಣ ಎದ್ದೇ ಇಲ್ಲ ರೀ ಯಾರು. ಟೇಲರ್ ಅವ್ರು ಸ್ವಲ್ಪ ರಾತ್ರಿ ಹೊಲ್ದಿರ್ತಾರೆ, ಅವ್ರು ಮನ್ಕೋ ಟೈಮನ್ನ ಹನ್ನೆರಡು ಗಂಟೆ ರೀ. ಹಿಂದೇನೂ ಇಲ್ಲಪ್ಪ ಡೈಲಿ ಟೈಮ್ ಅಂದ್ರೆ ಹನ್ನೆರಡು ಗಂಟೆಗೆ ಮನ್ಕೋತಾರೆ. ಮತ್ತು ಒಂದು ಸ್ವಲ್ಪ ಗಂಟೆ ಕೆಲಸ ಮಾಡ್ರೆ ಒಂದು ಗಂಟೆ ಎರಡು ಗಂಟೆ ಹಾಗೆ ಆಗಿರ್ತೈತೆ ರೀ.
ನಾವು ಅನ್ಕ ಏನಿಲ್ಲ ರೀ, ಹತ್ತು ಗಂಟೆ ಆದ್ರೆ ಮಾತ್ರ ಹತ್ತು, ಭಾಳ ಅಂದ್ರೆ ಹತ್ತುವರೆ ಹನ್ನೊಂದು ಗಂಟೆ ಮುಗೀತು. ನಿನ್ನೆ ಮೊನ್ನೆ ಎರಡು ದಿವಸ ಲೇಟ್ ಆಗೈತೆ ನಂದು. ನಿನ್ನೆ ಮೊನ್ನೆ ಒಂದು ಸೀರೆ ಸಾರಿ ಕುಚ್ಚು ಕೊಟ್ಟೋದತ್ರಿ. ಅದು ಮುಂಜಾನೆ ತಂದು ಕೊಟ್ಟಿದ್ರು, ಸಂಜೆ ನಾ ಬೇಕಂದಿದ್ರು ಅವರು. ಹಾಂ, ತಂದು ಕೊಡ್ತೇನಂತಂದು ಹೇಳಿದ್ನಿ. ಕೊಡ್ತೇನಂತ ಮಾತು ಕೊಟ್ಟೀನಿ ನಾನು, ಅದನ್ನ ಮಾಡ್ಬೇಕಾಗಿತ್ತು ರೀ ಕೆಲಸ. ಹಿಂಗಾಗಿ ಸಂಜೆನ ಬಂದಿದ್ರಿ ಅವರು. ಅಂದ್ರೆ ಹುಡುಗಿ ಕೂಡ ನನ್ಗೆ ಕಟ್ಟೋದಾಗಿಲ್ಲ ರೀ, ಮತ್ತು ಮುಂಜಾನೆ ಬಂದು ಒಯ್ರಿ ಅಂತ ಹೇಳಿದ್ನಿ ಅವ್ರಿಗೆ ನಾನು. ಮತ್ತು ರಾತ್ರಿ ಸಂಜೆನಾಗಿಂದೆಲ್ಲ ಅಡುಗೆ ಮುಗಿಸ್ಕೊಂಡೆ ಹನ್ನೊಂದು ಹನ್ನೊಂದು ಹನ್ನೊಂದುವರೆ ತನಕ ಕೂತು ಕಟ್ಟೀನಿ ರೀ. ಆದರೂ ಸ್ವಲ್ಪ ಉಳಿತಾರೆ ಅದು. ಯಾಕೋ ಬೇಸರ ಅನ್ಸಿ ಸಂಜೆನೇ ಕೆಲಸ ಬೇರೆ ಭಾಳ ಆಗಿತ್ತು. ಅದು ಬೇಸರ ಅನ್ಸಿ ಮತ್ತು ನಸಕ್ನಾಗ ಎದ್ದು ಕಟ್ಟಿದ್ರೆ ಆತು ಬಿಡು ಅಂದ್ಕೊಂಡು ಮನ್ಕೊಂಡ್ರಿ ನಾನು. ನಸಕ್ನಾಗ ಅಂಕ ಯಾವಾಗ ಏಳಂಗಿಲ್ಲ ರೀ, ಆರು ಗಂಟೆಗೆ ಏಳೋದು. ಮನ್ಕೋದು ನಾವು ಅವತ್ತು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಆದರೂ ನಸಕ್ನಾಗ ಏಳ್ಬೇಕಂತಂದು ಇಷ್ಟ ಅನ್ಕೊಂಡು ಮನ್ಕೊಂಡಿನಿ ನೋಡ್ರಿ ನಾ. ಐದು ಗಂಟೆಗೆ ಎಚ್ಚರ ಆಗಿತ್ತು ರೀ. ಆಮ್ಯಾಗ ಐದು ಗಂಟೆಯಿಂದ ಆರು ಗಂಟೆ ತನಕ ಮತ್ತೆ ಬಂಡಿ ಕಟ್ಟಿ ಅದು ಮುಗಿಸೀನಿ ರೀ. ಮತ್ತು ಎಂಟು ಗಂಟೆಗೆ ಅದು ಬಂದು ಹೋದಾರ ಆರ್ ಸೀರೆ. ಅದಾದ್ಮೇಲೆ ಮನೆ ಕೆಲಸ ಅದು ಮುಗಿಸ್ಕೊಂಡು ಮತ್ತೊಂದಿಷ್ಟು ಪಿಕೋ ಪಾಲ್ ಇದ್ದು, ಪಿಕೋ ಪಾಲ್ ಮಾಡೋದು. ಮತ್ತು ಪ್ಯಾಂಟ್ ಹೊಲ್ದ್ನಿ ಒಂದು ಎರಡು ಮೂರು, ಎರಡು ಹೊಲ್ದಿದ್ನಿ ರೀ ಪ್ಯಾಂಟ. ಮತ್ತು ಸಂಜೆನ ಮತ್ತು ನಮ್ಮ ಟೇಲರ್ ಅವ್ರು ಅರ್ಜೆಂಟ್ ಕೊಡೋದವು ರೆಡಿ ಮಾಡ್ರಿ ಅಂದ್ರೆ. ಹಿಂಗಾಗಿ ಮತ್ತು ಈ ಸಂಜೆನ ಅಡುಗೆ ಅದು ಮುಗಿಸ್ಕೊಂಡು ಮತ್ತು ಎಂಟೂವರೆ ಒಂಬತ್ತು ಆಗಿತ್ತು ಮತ್ತೆ ಬಿಟ್ನಿ. ಒಂದು ಪ್ಯಾಂಟ್ ಹೊಲಿದ ಮತ್ತು ಒಂದು ಮೂರು ಪ್ಯಾಂಟ್ ಕಸಿ ಅದು ಹಾಕಿ ರೆಡಿ ಮಾಡಿ ಕೊಡ್ಬೇಕಾರೆ ಒಂಬತ್ತುವರೆ ಹತ್ತು ಆಗೈತೆ ರೀ. ಆನಂತರ ಊಟ ಮಾಡಿ ಮನ್ಕೋಬೇಕಾರೆ ಹನ್ನೊಂದು ಆಗ್ತಾರೆ ಯಾವಾಗೂ. ನಿನ್ನೆ ಹನ್ನೊಂದಕ್ಕೆ ಮನೆಗೆ ಆರು ಗಂಟೆಗೆ ಎದ್ದು ಹೊಳ್ಳಿ ಹಿಂಗೆ ನಾಗೋದು ನೋಡ್ರಿ ಹಿಟ್ಟು. ಮತ್ತು ರೊಟ್ಟಿ ಆದ್ಮೇಲೆ ಸಿಗ್ತೇನೆ ರೀ ನಾನು ನಿಮ್ಗೆ. ಹಿಟ್ಟು ನಾದ್ಕೋದಂಕ ಫೈನಲ್ ಆತ್ರಿ. ಹಿಂಗೆ ನಾ ಈಗ ಈ ಕಡೆ ಮುತ್ತೆ ನಿಂತು ನಾದತ್ತಲ್ಲ ಹಿಟ್ಟು, ಹಿಂಗೆ ಈ ಕಡೆ ಮುತ್ತೆ ನಿಂತು ಮಾಡಿ ಬರತ್ತಾರೆ ನಮ್ಮ ಮನ್ಯಾಗ ಅಡುಗೆ. ನಮ್ಮ ಯಜಮಾನ್ರದು ಏನು ಅಷ್ಟು ಚೌಕಾಸಿ ಮಾಡಿಲ್ಲ, ನಮ್ಮ ಮಾಮಾರು ಬಂದಾಗ ಚೌಕಾಸಿ ಮಾಡ್ಯಾರ ಅದನ್ನ. ಹಿಂಗೆ ಈ ಕಡೆ ನಿಂತು ಮಾಡ್ಬೇಕು ಹೋಲಿ ಕಡೆನ ನೋಡ್ರಿ. ಇಲ್ಲಿ ಈ ಕಡೆ ಮುತ್ತೆ ನಿಂತ ಹಿಟ್ಟು ನಾದ್ಕೊಂಡೇನ್ರಿ ನಾ ಇಲ್ಲಿ ನಿಂತ. ಈ ಕಡೆ ಮುತ್ತೆ ರೊಟ್ಟಿ ಬಡಿಬಾರ್ದತ್ರಿ ನಮ್ಮ ಮಾಮಾರು ಹೇಳ್ಯಾರು. ಕೈಲಿ ಒಂದು ಸ್ವಲ್ಪ ಹತ್ತಿ ಹಿಂಗೆ ಹಿಂಗೆ ಗ್ಯಾಸ್ ಒಲಿ ಇಷ್ಟ ನೋಡ್ರಿ ಅದ. ಇಲ್ಲಿ ಕಲ್ಲು ಒಂದು ಅರ್ಧ ಒಲಿ ಒಳಗೆ ಸೇರೈತೆ ನೋಡ್ರಿ ಇಲ್ಲಿ ಐತಿ. ಆದ್ರೂ ಏನು ಮಾಡಕ್ಕೆ ಬರಂಗಿಲ್ಲ ರೀ. ಇಲ್ಲಿ ಹಿಂಗೆ ಐತೆ ಇತ್ತು ಕಡೆ ಮುತ್ಯಾಗ ಮಾಡಂದಾರ ರೀ. ಹಿಟ್ಟು ನಾದೋದು ಒಂದು ಸ್ವಲ್ಪ ಗಾಮ ಆಗಂಗಿಲ್ಲ ಅಂದ ಈ ಕಡೆ ನಿಂತು ನಾದ್ಕೊಂಡಿರ್ತೇನೆ ರೀ. ನಾದ್ಕೊಂಡ ರೀ. ಇಲ್ಲಿ ತವಿ ಕಾದೈತೆ ನೋಡ್ರಿ ಸದ್ದ. ರೊಟ್ಟಿ ಇಷ್ಟು ದೊಡ್ಡ ಮಾಡ್ತೇನೆ ರೀ ನಾ. ಇದಕ್ಕೆ ದೊಡ್ಡ ಏನು ಮಾಡಂಗಿಲ್ಲ ರೀ. ದೊಡ್ಡ ಮಾಡ್ರೆ ತವಿ ಗುಮ್ಮೈತ್ರಿ ನಮ್ಮದು, ಮಡಿಚಿ ಬೀಳ್ತಾವೆ ರೊಟ್ಟಿ. ಹಿಂಗಾಗಿ ದಂಡೆಲ್ಲ ಮಡ್ಸಾಕತ್ತೈತಿ. ಹಿಂಗಾಗಿ ಹಿಂಗೆ ಮಾಡಿರ್ತೇನೆ ರೀ ನಾನು ಅಷ್ಟೆ.
ರೊಟ್ಟಿ ಇಲ್ಲಿ ಹಿಂಗೆ ಬೇಯಿಸ್ಕೊಂಡು ಅದಾದ್ಮ್ಯಾಗ ಇಲ್ಲಿ ಹಿಂಗೆ ಇಟ್ಕೋತೀನಿ ನೋಡ್ರಿ. ನಾವು ಇಲ್ಲಿ ಮ್ಯಾಗ ಸುಡ್ತೀನಿ ರೀ ಅದನ್ನು. ಯಾವ್ದು ಚಾರು ಅಂದರೆ ಮಳೆಗಾಲ ದಿನ ಐತಾರೆ, ಹಿಂಗಾಗಿ ಬರೀ ತೆವ್ಯಾಗಷ್ಟೇ ಬೇಯಿಸಿಟ್ಟು ಅಂದ್ರೆ ರೊಟ್ಟಿ ಮೆತ್ತಗಾಗಿ ಉಳ್ದು ಅಂದ್ರೆ ಚಲೋ ಉಳಿಯಂಗಿಲ್ಲ ರೀ ಅವು, ವಾಸ ಆಗಿಬಿಡ್ತಾವೆ, ನಾರಾಕತ್ತಾವ. ಹಿಂಗಾಗಿ ಹಿಂಗೆ ಒಂದು ಸ್ವಲ್ಪ ಬಿರ್ಸು ಮಾಡಿಟ್ಟು ಅಂದ್ರೆ ಏನಾಗಂಗಿಲ್ಲ ಅವಕ್ಕೆ, ಚಲೋ ಉಳಿತಾವೆ. ಇನ್ನು ಶೇಂಗಾ ಹುರಿಯಾತ ನೋಡ್ರಿ ನಾವಿಲ್ಲಿ ಹಸಿ ಟೊಮೆಟೊ ಚಟ್ನಿಗೆ. ಅಂದ್ರೆ ಮತ್ತೊಂದು ಕಡ ಇಡೋದೇನೈತಿ, ಸುಮ್ಮ ರೊಟ್ಟಿ ಮಾಡಿಂದ ಅದೇ ತೆವ್ಯಾಗನ ಅದೇ ತೆವ್ಯಾಗ ಹುರ್ಕೊಂಡ್ಬಿಟ್ರೆ ತೆವಿನೂ ಮಸ್ತ್ ಕಾದಿರ್ತೈತಿ, ಚಲೋನು ಹುರಿತಾವೆ. ಅದಾದ್ಮ್ಯಾಗ ಇದ್ರೊಳಗನ ಟೊಮೆಟೊ ಹಾಕ್ತೇನೆ ರೀ ಹುರಿಯಾಕ. ಟೊಮೆಟೊ ಮೊದಲು ಹಾಕ್ರೆ ಎಣ್ಣೆ ಹಾಕ ಬರುತ್ತಿಲ್ಲ, ಅದಕ್ಕೆ ಶೇಂಗಾ ಚಲೋ ಹುರಿಯಂಗಿಲ್ಲ ಅವು. ಹಿಂಗಾಗಿ ಮುಂಚೆ ಶೇಂಗಾ ಹುರ್ಕೊಂಡು ನಂತರ ಟೊಮೆಟೊ ಹುರಿದು ನೋಡಿರಿ. ಹಸಿ ಟೊಮೆಟೊ ಹಸಿ ಟೊಮೆಟೊ ಚಟ್ನಿ ಮಾಡ್ಬೇಕು ಅಂದ್ಕೊಂಡನ್ರಿ. ನೋಡಿರಿ ಇಲ್ಲಿ ಟೊಮೆಟೊನ ಕಟ್ ಮಾಡ್ಕೊಂಬಂದು ನೋಡ್ರಿ ಹಿಂಗೆ. ಇದನ್ನ ರೊಟ್ಟಿ ಆದ್ಮ್ಯಾಗ ಒಂದು ಸ್ವಲ್ಪ ಹಿಟ್ಟು ಹಂಗೆ ಸರ್ಸ್ಕೊಂಬಿಟ್ಟಿರ್ತೇನೆ ರೀ. ಒಮ್ಮೆ ಅಡುಗೆ ಎಲ್ಲ ಹಾಕೋಣ ತೊಳಿಬೇಕಂತಂದು ಅನ್ಕ ಹಂಗೆ ಬಿಟ್ಟಿರ್ತೇನೆ ರೀ. ಒಂದು ಸ್ವಲ್ಪ ಹಂಗೆ ಹಿಟ್ಟಟ ಸರ್ಸ್ಕೊಂಬಿಟ್ಟೆ ನೋಡಿರಿ. ಗ್ಯಾಸ್ ಕೆಟ್ಟ ನೋಡಿರಿ, ಗ್ಯಾಸ್ ಅದು ಹೆಂಗೈತೆ ನೋಡ್ರಿ ಈಗ ಸದ್ಯ. ಇದು ತೆವ್ಯಾಗನ ಇವನ್ನ ಟೊಮೆಟೊ ಹುರ್ಕೊಂಬಿಡ್ತೇನೆ ರೀ. ಅಂದ್ರೆ ಯಾವುದು ಟೆನ್ಷನಲ್ಲಿ ಮತ್ತೊಂದು ಮತ್ತೊಂದು ಸಾಮಾನು ಹಾಕೋ ಅನ್ನಂಗಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ಇದ್ರೊಳಗೆ ಇವನ್ ಟೊಮೆಟೊದು ಎಣ್ಣೆ ಹಾಕಿರ್ತಿಲ್ಲ, ಇದರಿಂದ ರೊಟ್ಟಿ ಹತ್ಕೊಳಂಗಿಲ್ಲ ರೀ ತವಿಗೆ. ಮತ್ತೊಂದು ಮಾಡೋ ರೊಟ್ಟಿ ತವಿಗೆ ಹತ್ಕೊಳಂಗಿಲ್ಲ, ಒಟ್ಟು ಚಲೋ ಹೇಳ್ತಾರೆ ರೊಟ್ಟಿ. ಇವನ್ನ ಹಿಂಗೆ ತೊಳ್ಕೊದು ನೋಡ್ರಿ, ಇದು ಏನು ಇರ್ತೈತೆ ಒಳಗೆ ಹುಳಿ ಇರ್ತೈತಿ, ಇಲ್ಲಾಂದ್ರೆ ಚಟ್ನಿ ಹುಳಿ ಹುಳಿ ಆಕತಿ. ಸ್ವಲ್ಪ ನೀರಾಗ ಹಿಂಗೆ ಶಿಸ್ತು ಕೈ ಆಡ್ಸ್ಕೊಂಬಿಟ್ಟು ಅಂದ್ರೆ ಸ್ವಚ್ಛ ಆಕಾರತ್ತಾವ. ಹಿಂಗೆ ಇದ್ರ ಹುಳಿ ಇರ್ತೈತಿ ರೀ ಇಲ್ಲಿ ಹಿಂಗೆ. ಇದು ರೊಟ್ಟಿ ಕೂಡ ಅನ್ಕ ಮಸ್ತ್ ಕಾಂಬಿನೇಷನ್ ರೀ ಚಟ್ನಿ. ಇನ್ನು ಶೇಂಗಾ ಬೇಕ್ರಿ ಅವಕ್ಕೆ, ಹಂಗೆ ಮಾಡ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಸ್ವಲ್ಪ ಶೇಂಗಾ ಹಾಕಿದಾಗ ಚಲೋ ಅನಿಸ್ತೈತಿ. ಇದು ರೊಟ್ಟಿ ಮಾಡೋಕೆ ಇದಾರೆ ನಾನು ಹಂಗೆ ಹೆಂಗೆ ನೋಡ್ರಿ. ಚಾರು ಹೋಗ್ಬೇಕು ಹಂಗೆ ರೊಟ್ಟಿ ಹಾಕಕ್ಕೆ ಬಂದಂಗೆ ಬರಾಕತ್ತಲ್ರಿ ಸನೇಕ ಸನೇಕ. ಅವಸರ ಮಾಡಕ್ಕೆ ಹೋಗಿ ಏನರ ಒಂದು ನೋಡ್ರಿ ಹಿಂಗೆ ಉಳಿತಾವ ನೋಡ್ರಿ ನೀರು. ಏನರಿಂದ ಖರ್ಚಾಗಿರ್ತಲ್ಲ ಕೈಗೆ ಹುಳಿ ಇರೋದ್ರಿಂದ ಕೈ ಉರಿತೈತೆ ನೋಡ್ರಿ ಅದು ಖರ್ಚಾದಲ್ಲದ.
ಹಿಂಗೆ ಇಲ್ಲಿ ನೋಡ್ರಿ, ಹಿಂಗೆ ನೀರು ನಿಂತಿರ್ತಾರೆ ಕೆಳಗೆ, ನೀರೆಲ್ಲ ಬಸರು ಬರ್ತೈತ್ರಿ ಅದು. ನೀರೆಲ್ಲ ಒಣಗುತನ ಡ್ರೈ ಆಗುತನ ಪೂರ ಹಂಗೆ ಹುರಿದ್ರಿ. ಅವೆಲ್ಲ ನೀರು ಹೋಗಿದ್ಮ್ಯಾಗ ಎಣ್ಣೆ ಹಾಕೋದ್ರಿ ಅವಾಗ. ಈಗ ಎಣ್ಣೆ ಹಾಕೊಂಡ್ರೆ ಸಿಡಿತೈತ್ರಿ ಅದು ನೀರು ಎಣ್ಣೆ ಕೂಡನ. ಇವೆಲ್ಲ ನೀರಿನ ಅಂಶ ಹೋಗುತನ ಬಿಟ್ಬಿಡುದ್ರಿ ಎಣ್ಣೆ. ಇಲ್ಲಿ ನೋಡ್ರಿ, ಎಣ್ಣೆ ಹಾಕೇನ್ರಿ ನಾ ಈಗ. ಹಿಂಗೆ ಪೂರ್ತಿ ಕಲರ್ ಬ್ರೌನ್ ಆಗುತ್ತನ ಹುರಿಬೇಕು ನೋಡ್ರಿ. ಕಲರ್ ಚೇಂಜ್ ಆಗುತ್ತನ ಹುರ್ಕೋಬೇಕು ನೋಡ್ರಿ ಅವನ್ನ. ತೋರಿಸ್ತೀನಿ ನಾನು ಹುರಿದಾದ್ಮೇಲೆ ಮತ್ತೆ. ಇನ್ನು ಚೌಳಿಕಾಯಿ ಪಲ್ಯ ಒಂದು ಮಾಡಕ್ಕಿದೇನೆ ರೀ. ಇವಾಗ ನೋಡ್ರಿ, ಚೌಳಿಕಾಯಿ ಇವತ್ತು ಸೋಮವಾರ, ನಾಳೆ ಮಂಗಳವಾರ, ಒಂದು ವಾರ ಆತು ನಾ ತೊಗೊಂಬಂದು. ಈಗ ಮಾಡೇನ್ರಿ ಪಲ್ಯ. ಸೋಸೋದಾಗಿಲ್ಲ ರೀ ನನಗೆ, ಮ್ಯಾಗ ಸೋಸ್ಕೊಂಡು ಮಾಡ್ಬೇಕು ನೋಡ್ರಿ ಅವನ್ನ. ಸೋಸಕ್ಕೆ ಟೈಮ್ ಸಿಕ್ಕಿಲ್ಲ ನಂಗೆ. ಮತ್ತು ನಾಳೆ ಮಂಗಳವಾರ ಐತ್ರಿ, ಮತ್ತೆ ತರ್ತೀನಿ. ಹಿಂಗಾಗಿ ಇವತ್ತು ಪಲ್ಯ ಮಾಡಿಬಿಡ್ತೇನೆ ರೀ ಅದನ್ನು. ಹಿಂಗಾಗ್ಬೇಕು ನೋಡ್ರಿ. ಹಿಂಗೆ ಹಸು ಹಸು ಹುರ್ಕೊಂಡ್ರೆ ಅದು ಅಷ್ಟು ಚಲೋ ಆಗಂಗಿಲ್ಲ ಚಟ್ನಿ. ಅದಕ್ಕೆ ಒಂದು ಸ್ವಲ್ಪ ಹುರಿದು ಚಲೋ ತಂಗಿನ ಹುರ್ಕೋಬೇಕು ರೀ ಅವನ್ನ. ನೋಡಿರಿ, ನಾ ಚೌಳಿಕಾಯಿ ಸೋಸ್ಕೊಂಬಂದು ನೋಡ್ರಿ. ಇನ್ನು ಇವನು ಅದೇ ತೆವ್ಯಾಗ ಹುರ್ಕೊಂಡ್ಬಿಡ್ತೇನೆ ರೀ. ಹಂಗೆ ತೆವಿ ಇಟ್ಟದನ್ನೇ ಒಂದು ಹುರಿದು ಹತ್ರ ಮಾಡ್ತೀನಿ, ಪಲ್ಯನ ಹತ್ರ ಮಾಡ್ತೀನಿ ರೀ. ಇನ್ನು ಮತ್ತೊಂದು ಸಾಮಾನು ಅದಕ್ಕೆ ಮಾಡೋದ್ರಿ. ಮತ್ತೊಂದು ಸಾಮಾನ್ಯ ಕೆಲಸ ಮಾಡ್ಕೋದು ಇತ್ತೋಗನ ಮಾಡಿಬಿಟ್ರೆ ಆತೈತೆ ರೀ. ಒಂದಿನ ಅನ್ನ ಸಾರು ಮಾಡ್ಬೇಕು. ಟೈಮ್ ಒಂಬತ್ತಾಗೈತೆ ರೀ ಈಗ. ಡೈಲಿ ಆದ್ರೂ ಯಾವಾಗನ ಎಷ್ಟು ಲಘು ರೊಟ್ಟಿ ಮಾಡ್ರೂ ಅಡುಗೆ ಆಗ್ಬೇಕಾರೆ ಹತ್ತಾಗತೈತೆ ರೀ. ಅದಾದ್ಮ್ಯಾಗ ಒಗ್ಯಾಣ ಬಂಡೆ ಹೊರಗಿನ ಮಾಡಿದ್ರಿ ಲೇಟಾಗಿ. ಇಲ್ಲಿ ಈಗ ಶೇಂಗಾ ನೋಡಿರಿ, ಶೇಂಗಾ ಕೆಳಗೆ ಶೇಂಗಾ ಹಸಿ ಟೊಮೆಟೊ ಹುರಿದಿದ್ದು ಹಾಕೊಂಡು ನಾನು ಈಗ. ಜೀರಿಗೆ ಹಾಕೋಬೇಕು ರೀ. ಆಮೇಲೆ ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ, ಒಂದು ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕೊಂಡು ಮಿಕ್ಸಿ ಮಾಡ್ಕೊಂಬರೋದು ನೋಡ್ರಿ ಅದನ್ನು. ಇಷ್ಟೆಲ್ಲ ಸಜ್ಜು ಮಾಡ್ಕೊಂಡೀನಿ. ಮಿಕ್ಸರ್ ಹಾಕಕ್ಕೆ ಕರೆಂಟ್ ಇಲ್ಲ ರೀ, ಲೈಟ್ ಹೋಗ್ಯಾವ. ಒಂದು ಫುಲ್ ಕಾದತ್ರಿ ಈಗ. ಹ್ಞೂ ಚೌಳಿಕಾಯಿ ಪಲ್ಯ ಮಾಡತ್ತೀನಿ. ಎಲ್ಲ ಹೋಳು ಸಜ್ಜು ಮಾಡ್ಕೊಂಡೇನಿ ರೀ ಟೊಮೆಟೊದು. ಆಯ್ತು ನೋಡ್ರಿ, ಮಜ್ಜಿಗೆ ಸಾರು ರೆಡಿ ಆತ್ರಿ. ಹಿಂಗಾಗೈತಿ.
ಈಗ ಚೌಳಿಕಾಯಿ ಪಲ್ಯ ರೆಡಿ ಆಯ್ತು ನೋಡಿರಿ. ಒಗ್ಗರಣೆದು ಹಾಕೀನಿ. ಕುದಿಲ್ರಿ, ಒಂದು ಸ್ವಲ್ಪ ನೀರು ಹೆಚ್ಚಿಗೆ ಹಾಕೊಂಡಿರ್ತೇನೆ ರೀ ನಾ. ಯಾಕಂದ್ರೆ ಇಬ್ಬರು ಸುಳಿತಂದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ ಪಲ್ಯ, ನಮಗೆ ಇಷ್ಟನಾಗ ಏನದು. ಸ್ವಲ್ಪ ತನಕ ಕುದಿಸ್ಕೊಂಡಷ್ಟನ ನಮಗೆ ಚಲೋ ಅನಿಸ್ತೈತಿ. ಹೀಗಾಗಿ ನೀರು ಹೆಚ್ಚು ಹಾಕಿರ್ತೇನೆ ರೀ ನಾ. ನಾ ಇಲ್ಲಿ ಮಜ್ಜಿಗೆ ಸಾರು ಮಾಡ್ತೇನೆ ರೀ. ಮಜ್ಜಿಗೆ ಕಡ್ಕೊಂಡೆ ನೋಡ್ರಿ ಒಂದು ಕಡೆಗೆ. ಮೊಸರು ಭಾಳ ಇತ್ತು ಆಮ್ಯಾಗ ಕೆನೆ ಇತ್ತು ಅದ್ರೊಳಗೆ ಮೊಸರೊಳಗನ. ಹಿಂಗಾಗಿ ಮ್ಯಾಗ ಹಿಂಗೆ ಬುಡುಕ್ ಬುಡುಕ್ ಬಂದೈತೆ ರೀ ಅದನ್ನ ಮಜ್ಜಿಗೆ ಒಳಗೆ. ಒಂದು ಸ್ವಲ್ಪ ಗಟ್ಟಿನಾಗ್ಯಾರ ಮಜ್ಜಿಗೆ. ಮನ್ಯಾಗಿನ ಮೊಸ್ರು ಇತ್ತು ಹಂಗೆ ಭಾಳ ಇತ್ತು, ಹಂಗಾಗಿ ಗಟ್ಟಿ ಆದ್ರೆ ಆಗಲಿ ಬಿಡು ಅಂದ್ಕೊಂಡು ಮಾಡೇನಿ ರೀ. ನಾನು ಮಜ್ಜಿಗೆ ಸಾರು ಮಾಡ್ತೀನಿ ನೋಡ್ರಿ, ಒಗ್ಗರಣೆ ಕೊಡ್ತೀನಿ. ಇಲ್ಲಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಮೂರು ಹಾಕೊಂಡ್ರೆ ಒಂದಿಟ್ಟು ಉಪ್ಪು ಹಾಕೊಂಡು ಸಣ್ಣಗೆ ಜಜ್ಕೋಬೇಕು ರೀ. ಬೆಳ್ಳುಳ್ಳಿ ಜವಾರಿ ಅದಾವೆ ರೀ, ಹಿಂಗೆ ಭಾಳ ಸಣ್ಣ ಅದಾವೆ ಕಾಳು, ದಪ್ಪಿಲ್ಲ. ಆತು ನೋಡಿರಿ, ಚೌಳಿಕಾಯಿ ಪಲ್ಯ ಕುದೀತ್ರಿ ಈಗ. ಒಂದು ಸ್ವಲ್ಪ ಚಲೋ ತಂಗೆ ಕುದಿಬೇಕು ರೀ ಇದು ನಮಗೆ. ಮತ್ತು ನೀರು ಇರಬಾರ್ದು ಅದ್ರೊಳಗೆ, ನೀರೆಲ್ಲ ಕುದ್ದು ಹಚ್ಚಿರ್ಬೇಕು ಅದು. ಇದು ಏನು ಕಾದೈತ್ರಿ ಈಗ ಮಜ್ಜಿಗೆ ಸಾರು ಮಾಡಕ್ಕೆ. ಸಾಸ್ವೆ ಹಾಕೊಂಡು ನೋಡ್ರಿ. ಆಮೇಲೆ ಜೀರಿಗೆ ಹಾಕೊಂಡ್ರಿ, ಆಮೇಲೆ ಕರಿಬೇವು ಹಾಕೊಂಡು, ಆಮೇಲೆ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಜಜ್ಜಿಟ್ಕೊಂಡಿನಿ ಬೇರೆ. ಇದು ಮಜ್ಜಿಗೆ ಸಾರಿನ ಒಗ್ಗರಣೆ ರೀ ಅದು. ಒಂಚೂರು ಅರ್ಶಿನ ಪುಡಿ ಹಾಕೇನಿ ರೀ. ಇನ್ನು ಒಂಚೂರು ಸಕ್ರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಕೊತ್ತಂಬರಿ ಹಾಕೊಂಡ್ಬಿಟ್ರೆ ಮುಗೀತು ರೀ ಸಾರಿಂದು, ಮಜ್ಜಿಗೆ ಸಾರಿಂದು. ಟೊಮೆಟೊ ಚಟ್ನಿ ಹಿಂಗಾತ್ರಿ. ಒಂದು ಸ್ವಲ್ಪ ಹುರಿದ್ರು ಕಲರ್ ಚೇಂಜ್ ಆಗ್ಲಾರ್ದಂಗೆ ಹಂಗೆ ಹುರ್ಕೊಂಡ್ರೆ ಹಿಂಗೆ ಇಷ್ಟು ಇದು ಆಗಂಗಿಲ್ಲ ರೀ ಕಲರ, ಮತ್ತು ಬೇರೆ ಬರ್ತೈತಿ. ಮತ್ತು ಅದ್ರೊಳಗೆ ಕೆಂಪು ಮೆಣ್ಸಿನ್ಕಾಯಿ ಹಾಕೀನಿ ರೀ ನಾನು, ಹಿಂಗಾಗಿ ಕಲರ್ ಚೇಂಜ್ ಆಗೈತೆ ಅದು. ಮಸ್ತ್ ರೀ ಬಿಸಿ ರೊಟ್ಟಿ, ಜೋಳದ ರೊಟ್ಟಿ ಕೂಡ ಅದು ಮಸ್ತ್ ಕಾಂಬಿನೇಷನ್ ರೀ. ಅದು ಮಜ್ಜಿಗೆ ಸಾರು ಮಾಡಿಲ್ಲ, ಮಜ್ಜಿಗೆ ಸಾರಿಗೆ ಕಾಂಬಿನೇಷನ್ ಆಗಿ ನಾ ಇಲ್ಲಿ ರೇಷನ್ ಅಕ್ಕಿ ಅನ್ನ ಮಾಡತ್ತೇನೆ ರೀ. ರೇಷನ್ ಅಕ್ಕಿ ಅನ್ನದಾಗ ತೊಗರಿಬೇಳೆ ಹಾಕೋದು ನೋಡಿರಿ. ಹ್ಞೂ ತೊಗರಿ ಬೇಳೆ ತಿಳು ಬೇಳೆ ಅಲ್ರಿ, ತೊಗರಿಬೇಳೆ. ಇವ ಮನ್ಯಾಗಿನ ಅದಾವ್ರಿ ಬೇಳೆ. ಮನ್ಯಾನ ಅಂದ್ರೆ ಹೊಲ್ದಾಗ ಬೆಳ್ದದ್ದು ಅದಾವ ಇಲ್ಲಿ. ಹಿಂಗಾಗಿ ಬೆನ್ನು ಬೇಳೆ ಅದು ಐತ್ರಿ ಅದ್ರೊಳಗೆಲ್ಲ ಸೊಟ್ಟೆದು. ಮತ್ತು ಬೆಳ್ದದ್ದು ಇದ್ದಿದ್ದಲ್ಲ ಅಂದ್ರೆ ಕೊಂಡದ್ದು ಆದ್ರೆ ಹಿಂಗೆ ಇರಂಗಿಲ್ಲ ಸೊಟ್ಟೆದು ಮ್ಯಾಗ. ನೋಡ್ರಿ, ಇದಕ್ಕೆ ನೀರು ಒಂದು ಸ್ವಲ್ಪ ಹೆಚ್ಚಾಕಿ ಕುದಿಸೋದ್ರಿ. ಚಲೋ ಅಕ್ಕಿ ಹಾಕಿದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ ಅದು. ರೇಷನ್ ಅಕ್ಕಿನ ಆಗ್ಬೇಕು. ಒಂದು ಸ್ವಲ್ಪ ನೀರು ಹೆಚ್ಚಾಕಿ ಅನ್ನ ಮೆತ್ತಗೆ ಕುದಿಸ್ಕೋಬೇಕು ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅಕ್ಕಿ ಒಂದು ಸ್ವಲ್ಪ ಹೆಚ್ಚಿಂಗೆ ಹೆಚ್ಚು ಚಲೋ ತಂಗೆ ಕುದಿಸ್ಕೊಂಡ್ರೆ ಮಜ್ಜಿಗೆ ಸಾರು ಕೂಡ ಮಸ್ತ್ ಕಾಂಬಿನೇಷನ್ ನೋಡ್ರಿ. ಇನ್ನು ಅಕ್ಕಿ ತೊಳೆದು ಅನ್ನಕ್ಕಿಡ್ತೀನಿ ರೀ ನಾ ಈಗ. ಕಲರ್ ಸಂಬಂಧ ಒಂಚೂರು ಅರ್ಶಿನ ಪುಡಿ ಹಾಕೋಬೇಕು ರೀ. ಅರ್ಶಿನ ಪುಡಿ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ಟು ಅಂದ್ರೆ ಮುಗೀತು ರೀ ಅದು. ಅನ್ನಕ್ಕೆ ಇಟ್ವಿ ಅಂದ್ರೆ ಒಂದು ಮೂರು ಸೀಟಿ ಕೂಗಿಸ್ದು ಅಂದ್ರೆ ಮುಗೀತು ರೀ, ಅನ್ನ ರೆಡಿ ಆಕೈತಿ. ಚಾರು ಜಳಕಾಗೈತಿ ಜಸ್ಟ್. ನಾ ಏನು ಕಾಡಿಗೆ ಅದೇನು ಹಚ್ಕೊಂಡಿಲ್ಲ ರೀ ಆಕಿ. ನಮಗೆ ಜುಟ್ಲ ಕಟ್ಟ್ಯಾರ ನೋಡ್ರಿ ಎರಡು. ಇಲ್ಲಿ ನಮ್ಮ ಮನೆ ಬಾಜು ಹುಡುಗರು ಕಟ್ಟ್ಯಾವ್ರಿ ಆಕಿಗೆ. ನೋಡ್ರಿ, ನಿಮಗೆ ಟಿಕಳಿ ಇದೇ ಬೇಕು, ಇದೇ ಬೇಕು ಇಲ್ರಿ. ಹಿಂಗೈತೆ ನೋಡ್ರಿ ಅನ್ನ. ಸುಮ್ಮನೆ ಅರ್ಶಿನ ಪುಡಿ ಏನ್ರಿ ಕಲರ್ಗೆ ಆಗಿ ಹಾಕೋದ್ರಿ, ಅದು ಬಿಟ್ರೆ ಏನಿಲ್ಲ. ಹಿಂಗೆ ಅನ್ನ ಪೂರ ಮೆತ್ತಗೆ ಆಗ್ಬೇಕು ನೋಡ್ರಿ. ಮಜ್ಜಿಗೆ ಸಾರು ಅನ್ನ ನೋಡ್ರದು. ನಾ ಇಲ್ಲೇ ಮನೆ ಬಾಜುದಾರ ಒಂದು ಸ್ವಲ್ಪ ನಾಷ್ಟ ಕೊಟ್ರಿ, ನಾಷ್ಟ ಮಾಡಿ ಮೊದಲು ನಾಷ್ಟ ಮಾಡಿ ಆಮ್ಯಾಗ ರೊಟ್ಟಿ ಅನ್ಕ ತಿನ್ರಿ. ಮಜ್ಜಿಗೆ ಸಾರು ಅನ್ನ ಉಣ್ಣಾಕತ್ತೀನಿ ನೋಡ್ರಿ. ಅನ್ನ ಸುಮ್ಮ ಕಲರ್ ಸಂಬಂಧ ಅರ್ಶಿನ ಪುಡಿ ಹಾಕೋದು ನೋಡ್ರಿ ಹಂಗೆ. ಮಸ್ತ್ ಕಾಂಬಿನೇಷನ್ ರೀ ಮಜ್ಜಿಗೆ ಸಾರು ಹಿಂಗೆ ಹಿಂಗೆ ತೊಗರಿಬೇಳೆ ಹಾಕಿ ಮಾಡಿದ ಅನ್ನ. ಅದ್ರ ರೇಷನ್ ಅಕ್ಕಿನ ಆಗ್ಬೇಕು, ಅನ್ನ ಹೆಚ್ಚಿಗೆ ಕುದ್ದಿರ್ಬೇಕು, ಮಸ್ತ್ ಆಗ್ತೈತೆ ನೋಡ್ರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ಊಟ ಆದ್ಮ್ಯಾಗ ಸಿಗ್ತೀನಿ ರೀ ನಾ. ಎಲ್ಲ ಕೆಲಸ ಅನ್ಕ ಮುಗ್ದೈತ್ರಿ ಈಗ. ಲಾಸ್ಟ್ ಎಲ್ಲ ಕೆಲಸ ಮುಗ್ಸ್ಕೊಂಡು ಊಟ ಮಾಡತ್ತೇನೆ ನೋಡ್ರಿ. ಊಟ ಆದ್ಮ್ಯಾಗ ಮತ್ತೆ ಸಿಗ್ತೀನಿ ರೀ ನಾ. ಆಯ್ತು ನೋಡ್ರಿ, ಈಗ ಫುಲ್ ಶಿಸ್ತು ಊಟ ಆಯ್ತು. ಸುಮ್ಮನೆ ಅನ್ಕೊಂಬಿಡ್ಬೇಕು ಅನಿಸ್ತೈತಿ, ಅಂದ್ರೆ ಕೆಲಸ ಬೇರೆ. ಒಂದಿಷ್ಟು ಸೀರೆ ಪಿಕೋ ಪಾಲ್ ಪಾಲ್ ಹಚ್ಚೇನಿ ರೀ ಈಗ ಮಷಿನ್ ಮ್ಯಾಗ ಹಚ್ಚಿಟ್ಟೇನಿ. ಕೈಯಲ್ಲಿ ಮಾಡ್ಬೇಕು ನೋಡ್ರಿ ಅಷ್ಟು. ಒಂದು ಎಂಟು ಹತ್ತು ಸೀರೆ ಇದ್ದಂಗೆ ಅದಾವೆ ರೀ. ಇನ್ನಷ್ಟು ಕೈಯಲ್ಲಿ ಮಾಡ್ಬೇಕು ರೀ. ಮತ್ತು ಏನೋ ನಮ್ಮ ಟೇಲರ್ ಅವ್ರ ಪ್ಯಾಂಟ್ ಅದೇನು ಹೊಲಿಯಾಕೆ ಕೊಟ್ಟಿಲ್ಲ, ಏನು ಕೊಡ್ತಾರೆ ಮಾಡ್ತಾರೆ ಕೇಳ್ಬೇಕ್ರಿ, ಅದಾವೇನಿಲ್ಲ. ಅದು ಈಗ ಊಟದ ಆತ್ರಿ. ನಮ್ಮ ಚಾರು ಜಳಕ ಅಷ್ಟು ಮಾಡಿಸ್ಬಿಟ್ಟೆ, ಇನ್ನೂ ಕಾಡಿಗೆ ಅದೇನು ಹಚ್ಚಿಲ್ಲ ರೀ ಆಕಿಗೆ. ಕಾಡಿಗೆ ಹಚ್ಬೇಕಂತಂದು ಕರ್ಕೊಂಬರ್ಬೇಕಂತ ಹೋದ್ನ ಹೊರಗೆ. ಎಲ್ಲಿ ಹೋಗ್ಯಾರ ಅವರಿಬ್ರು ಕೂಡಿ, ಅವರಪ್ಪ ಆಕಿನೂ. ಇಲ್ಲಿ ಕಾಣಿಸ್ಲಿಲ್ಲ. ಮತ್ತು ಹೊಳ್ಳಿ ಬನ್ರಿ ನಮ್ಮ ಮನೆಗೆ ಬರ್ತಾರೆ ಬಿಡ, ಇಲ್ಲೇ ಎಲ್ಲೋ ತಿರ್ಗ್ಯಾಡಕ್ಕೆ ಹೋಗ್ಯಾರ ಅಂದ್ಕೊಂಡು ಸುಮ್ಮ ಬನ್ರಿ. ತಿನ್ನಕ್ಕೆ ಒಂದು ಸ್ವಲ್ಪ ಅಡುಗೆ ಅದು ಹಚ್ಕೊಂಡು ಕೆಲಸ ಮಾಡ್ಕೋಬೇಕು ನೋಡ್ರಿ ನಾ.